ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಕ್ಲಿಪ್ ವೈರಲ್ ಆಗ್ತಾ ಇದೆ. ಮೇನ್ ಆಗಿ ಗಿಲ್ಲಿ ಬಗ್ಗೆ ಧನುಷ್ ಮತ್ತು ಕಾವ್ಯ ಇಬ್ಬರು ಮಾತಾಡ್ತಾ ಇದ್ದಾರೆ. ಇಲ್ಲಿ ಕಾವ್ಯನ ತುಂಬಾ ಬ್ಲೇಮ್ ಮಾಡ್ತಾ ಇದ್ದಾರೆ, ಧನುಷ್ನ ಬ್ಲೇಮ್ ಮಾಡ್ತಾ ಇದ್ದಾರೆ ಗಿಲ್ಲಿ ಬಗ್ಗೆ ಮಾತಾಡಿರೋದಕ್ಕೆ. ಆ ವಿಷಯ ಬಗ್ಗೆ ಮಾತಾಡೋಣ. ಅದಾದ್ಮೇಲೆ ಮೇನ್ ಆಗಿ ಕಾವ್ಯ ಗಿಲ್ಲಿನ ಬಿಟ್ಕೊಟ್ರ ಅಂದ್ರೆ ಗಿಲ್ಲಿನ ದೂರ ಮಾಡ್ತಾ ಇದಾರ, ಗಿಲ್ಲಿನ ಇಗ್ನೋರ್ ಮಾಡ್ತಾ ಇದಾರ, ಗಿಲ್ಲಿನ ಅವಾಯ್ಡ್ ಮಾಡ್ತಾ ಇದಾರ, ಇಂಥ ಕಮೆಂಟ್ಗಳು, ಇಂಥ ಒಂದು ಪ್ರಶ್ನೆಗಳು ತುಂಬಾನೇ ಬರ್ತಾ ಇದಾವೆ. ಇದರಲ್ಲಿ ಧನುಷ್ ತಪ್ಪ, ಕಾವ್ಯ ತಪ್ಪ? ಅದಾದ್ಮೇಲೆ ನಮ್ಮ ಅಶ್ವಿನಿ ಗೌಡ ಅವರು ಒಂದು ಸ್ಟೇಟ್ಮೆಂಟ್ ಪಾಸ್ ಮಾಡ್ತಾರೆ ಗಿಲ್ಲಿ ಕಾವ್ಯ ಬಗ್ಗೆ. ಇಲ್ಲೇ ಗೊತ್ತಾಗುತ್ತೆ ಗಿಲ್ಲಿ ಕಾವ್ಯನ ಬಿಟ್ಕೊಟ್ರ, ಬಿಟ್ಕೊಡ್ತಾ ಇಲ್ಲ, ಇಗ್ನೋರ್ ಮಾಡ್ತಾ ಇದಾರ, ಅವಾಯ್ಡ್ ಮಾಡ್ತಾ ಇದಾರ ಅಂತ. ಖಂಡಿತವಾಗ್ಲೂ ಇದ್ರ ಬಗ್ಗೆ ಒಂದು ಕ್ಲಾರಿಫಿಕೇಶನ್ ಕೊಡ್ತೀನಿ. ಚಾನಲ್ ಯಾರು ಹೊಸ ನೋಡಿದ್ರೆ ಮಿಸ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಮೇನ್ ಆಗಿ ಈ ಕ್ಲಿಪ್ ಅಲ್ಲಿ ಏನಿದೆ ಅಂದ್ರೆ, ಧನುಷ್ ಅವರು ಕಾವ್ಯ ಹತ್ರ ಮಾತಾಡ್ತಾ ಇದ್ದಾರೆ, ಗಿಲ್ಲಿ ಕೇವಲ ಫೋಟೋಸ್ಗೋಸ್ಕರ ನಿನ್ನ ಯೂಸ್ ಮಾಡ್ಕೊಂತಾ ಇದ್ದಾನೆ, ಫೋಟೋಸ್ಗೋಸ್ಕರ ನಿನ್ನ ರೇಗಿಸ್ತಾ ಇದ್ದಾನೆ, ಫೋಟೋಸ್ಗೋಸ್ಕರ ಈ ರೀತಿ ಎಲ್ಲ ಮಾತಾಡ್ತಾ ಇದ್ದಾನೆ ಅಂತ. ಆವಾಗ ಕಾವ್ಯ ಅವರು ಧನು ಕೇಳ್ತಾರೆ, ನಿಮ್ಗೆ ಆ ರೀತಿ ಯಾವ ಟೈಮಲ್ಲಿ ಅನ್ಸಿದೆ, ಯಾವ ಸಮಯದಲ್ಲಿ ಹಂಗ ಅನಿಸ್ತಾ ಇದೆ ಅಂತ, ರೇಗಿಸ್ದಾಗ ಅನಿಸ್ತಾ ಇದೆಯಾ, ಯಾವ ಸಿಚುವೇಶನ್ ಆ ರೀತಿ ಅನಿಸ್ತಾ ಇದೆ ಅಂತ. ಆವಾಗ ಧನು ಅವ್ರು ಹೇಳ್ತಾರೆ ಏನಂತಂದ್ರೆ, ನಿನ್ ಕೈ ಹಿಡ್ಕೊಂಡಾಗ, ನಿನ್ನ ಡೋರ್ ಹತ್ರ ಲಾಕ್ ಮಾಡಿದಾಗ, ಹಿಂಗ್ ಕೈ ಅಡ್ಡ ಇಟ್ಟಾಗ, ನಿನ್ನ ಕೂದ್ಲು ಎಳೆದಾಗ, ಕೈ ಹಿಡ್ಕೊಂಡಾಗ, ಸಿ ಇಂಥ ಕೆಲವು ಕೆಲವು ಪದಗಳು ಯೂಸ್ ಮಾಡ್ತಾರೆ. ಎರಡೇ ಪದ ಯೂಸ್ ಮಾಡ್ತಾರೆ, ಒಂದು ಕೈ ಹಿಡ್ಕೊಂಡಾಗ, ಇನ್ನೊಂದು ಡಾರ್ಕ್ ನೋಡೋಕಾದ್ರೆ ನೀನ್ ಅವಾಗ ಅವಾಯ್ಡ್ ಮಾಡ್ಬೇಕಾಗಿತ್ತು, ನೀನ್ ಅವಾಗ ದೂರ ಇಡ್ಬೇಕಾಗಿತ್ತು, ನೀನ್ ಅವಾಗ ಬೈಬೇಕಾಗಿತ್ತು ಅಂತ. ಅದಕ್ಕೆ ಕಾವ್ಯ ಅವ್ರು ಹೇಳ್ತಾರೆ, ಇದು ಆಲ್ರೆಡಿ ಟೂ ಮಚ್ ಆಗ್ಬಿಟ್ಟಿದೆ, ಸ್ಟಾರ್ಟಿಂಗ್ ಅಲ್ಲಿ ನಾನೇ ಲೀನಿಯನ್ಸ್ ಕೊಟ್ಟಿದ್ದೀನಿ, ನಾನೇ ಬಿಟ್ಟು ಕೊಟ್ಟಿದ್ದೀನಿ, ಈಗ ಹೇಳಿದ್ರೆ ಅದು ಚೆನ್ನಾಗಿರಲ್ಲ ಅಂತ ಕಾವ್ಯ ಅವ್ರು ಹೇಳ್ತಾರೆ. ನಾನು ಧನುರ್ಗೆ ಒಂದೇ ಪ್ರಶ್ನೆ ಕೇಳೋದು, ನೀವೆಲ್ಲ ಕೈ ಹಿಡ್ಕೊಂಡೆಲ್ಲ ಎತ್ಕೊಂಡು ಹೋಗ್ತೀರಾ, ಎತ್ಕೊಂಡು ಲಾಲಿ ಆಡಿಸ್ತೀರಾ, ಎತ್ಕೊಂಡು ಹೆಗಲ ಮೇಲೆ ಹಾಕೊಂಡು ಹೋಗ್ತೀರಾ, ಒಂದಾನ್ ಒಂದು ಕ್ಲಿಪ್ಪಲ್ಲಿ ಕಾವ್ಯನ ಹೆಗಲ ಮೇಲೆ ಹಾಕೊಂಡು ಒಳ್ಳೆ ಹಿಂಗ್ ಹೋಗ್ತಾ ಇರ್ತೀರಾ ಅಂದ್ರೆ, ಸಿ ಇಲ್ಲಿ ಏನಾಗುತ್ತಂದ್ರೆ ಧನು ಅವರು ಗಿಲ್ಲಿ ಆ ರೀತಿ ಮಾತಾಡೋದು ಮಾಡೋದು ತಪ್ಪು, ಆ ರೀತಿ ಮಾಡಿದಾಗ ನೀನ್ ತಡಿಬೇಕಾಗಿತ್ತು ಅಂತ ಧನು ಅವ್ರು ಕೇಳ್ತಾರೆ. ಧನು ಅವರೇ, ನೀವು ಸ್ಪಂದನನ ಕಾವ್ಯನ ಎಷ್ಟೆಲ್ಲ ಆ ರೀತಿ ಮಾಡಿಲ್ಲ, ಎಷ್ಟು ಸಲ ಆ ರೀತಿ ನೀವೆಲ್ಲ ಟಚ್ ಮಾಡಿಲ್ಲ, ಕೈ ಹಿಡ್ಕೊಂಡಿಲ್ಲ, ಎತ್ಕೊಂಡಿಲ್ಲ, ಹಿಂಗ್ ಲಾಲಿ ಬೇರೆ ಆಡಿಸ್ತೀರಾ. ಸಿ ಇಂಥವೆಲ್ಲ ನೀವೇನೋ ಗಿಲ್ಲಿಗೆ ಫೇಮ್ ಸಿಕ್ಕಿದೆ, ಗಿಲ್ಲಿಗೇನೋ ಅಂದಿದೆ, ಗಿಲ್ಲಿಗೇನೋ ಚೆನ್ನಾಗಿ ಆಗ್ತಾ ಇದೋ ಅನ್ನೋ ನೀವು ಒಂದು ಮನಸ್ಸಿಂದ ಹೊರಗಡೆ ಬಿಟ್ಟು ಬಂದು ಮಾತಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇವರು ಕಾವ್ಯಗೆ ಹೇಳ್ಕೊಡ್ತಾರೆ, ಮ್ಯಾನಿಪುಲೇಟ್ ಮಾಡ್ತಾರೆ ಕಾವ್ಯಗೆ, ಆ ರೀತಿ ಮಾಡಿಸ್ಬಾರ್ದು ನೀನು, ಆ ರೀತಿ ನೀನು ಇದು ಮಾಡಬೇಕು, ಇಗ್ನೋರ್ ಮಾಡಬೇಕು, ಅವಾಯ್ಡ್ ಮಾಡಬೇಕು, ನಾನು ಟಚ್ ಮಾಡಬೇಡ ಅಂತ ಹೇಳ್ಬೇಕು, ನಾನು ಮುಟ್ಬೇಡ ಅಂತ ಹೇಳ್ಬೇಕು ಅಂತ. ಮತ್ ನೀವೇನ್ ಮಾಡ್ತೀರಾ? ನೀವು ಸ್ಪಂದನನ ಕಾವ್ಯನ ಮಾಡಿದ್ದು ಅದನ್ನೇ ತಾನೆ.
ಈಗ ನೀವೊಂದು ಮಾಡಿದ್ರೆ ಸರಿ, ಬೇರೆ ಮಾಡಿದ್ರೆ ತಪ್ಪು ಅಂತ ಹೇಳಿ ಇಲ್ಲಿ ಕಾವ್ಯಗಳು ಡಿಫೆಂಡ್ ಮಾಡ್ತಾರೆ. ನಾನು ಕಾವ್ಯ ಫ್ಯಾನ್ಸ್ಗಾಗಿರ್ಬೋದು, ಗಿಲ್ಲಿ ಫ್ಯಾನ್ಸ್ಗಾಗಿರ್ಬೋದು, ನಾನು ಒಂದೇ ಮಾತು ಹೇಳೋದು, ಇಲ್ಲಿ ಎಲ್ಲೂ ಕೂಡ ಕಾವ್ಯ ಅವರು ಆಯ್ತು ಇನ್ಮೇಲೆ ನಾನು ದೂರ ಇರ್ತೀನಿ, ಇನ್ಮೇಲೆ ಇಗ್ನೋರ್ ಮಾಡ್ತೀನಿ, ಗಿಲ್ಲಿನ ಬಿಟ್ಬಿಡ್ತೀನಿ ಅಂತ ಕಾವ್ಯ ಎಲ್ಲೂ ಹೇಳಿಲ್ಲ. ಏನಂತಾರೆ ಅಂದ್ರೆ, ಇತ್ತೀಚಿನ ದಿನಗಳಲ್ಲಿ ಗಿಲ್ಲಿ ನನ್ನ ರೇಗಿಸ್ತಾ ಇಲ್ಲ, ಗಿಲ್ಲಿ ನನ್ನ ಹತ್ರ ಚೆನ್ನಾಗಿ ಮಾತಾಡ್ತಾ ಇಲ್ಲ ಅಂತಾನೆ ಹೇಳ್ತಾರೆ ವಿನಃ ಇನ್ಮೇಲೆ ನಾನು ಗಿಲ್ಲಿಗೆ ಆ ರೀತಿ ಹೇಳ್ತೀನಿ, ಇನ್ಮೇಲೆ ಆ ರೀತಿ ಮಾಡ್ಬೇಡ ಅಂತ ಹೇಳ್ತೀನಿ ಅಂತ ಕಾವ್ಯ ಹೇಳಿಲ್ಲ. ಇಲ್ಲಿ ಧನು ಹೇಳ್ತಾ ಇರೋದು, ಕೈ ಇಟ್ಕೊಳ್ಬೇಕಾದ್ರೆ ನೀನು ಹೇಳ್ಬೋದಾಗಿತ್ತು, ಡೋರ್ ಅಡ್ಡ ಬರ್ಬೇಕಾದ್ರೆ ನೀವು ಹೇಳ್ಬೋದಾಗಿತ್ತು, ಮೊಟ್ಟೆ ಕದಿಬೇಕಾದ್ರೆ ನೀವು ಹೇಳ್ಬೇಕಾಗಿತ್ತು, ಇಂಥ ಪದಗಳು ಬರ್ತಾವ ನೋಡಿ. ಇದು ಎಕ್ಸ್ಪೆಷಲಿ ಧನು ಅವ್ರ ತಪ್ಪಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಅಲ್ಲ ಗುರು, ನೀವು ಮಾಡ್ತಿರಲ್ಲ, ನೀವು ಮಾಡಿಲ್ಲ, ನೀನು ಸಾಚೆ ಥರ ಇದೆಯಾ ಅಂದ್ರೆ ಓ ವೆರಿ ಗುಡ್ ಸರ್, ಈ ರೀತಿ ಎಲ್ಲ ಕರೆಕ್ಟ್ ಆಗಿದ್ದಾರೆ ಧನು ಅಂತ ಹೇಳ್ಬೋದು. ಈ ತರ ತುಂಬಾ ಸಲ ತುಂಬಾ ಸಲ ಧನು ಕಾವ್ಯಾಗ ಹೇಳ್ಕೊಟ್ಟಿದ್ದಾರೆ. ಇನ್ನ ಕಾವ್ಯ ದೂರ ಆಗ್ತಾ ಇದಾರ, ದೂರ ಮಾಡ್ತಾ ಇದಾರ, ಅವಾಯ್ಡ್ ಮಾಡ್ತಾ ಇದಾರ, ಇಗ್ನೋರ್ ಮಾಡ್ತಾ ಇದಾರ ಅಂತ ಕೇಳೋದಾದ್ರೆ ತುಂಬಾ ತಪ್ಪನ್ಸುತ್ತೆ. ಏನಕ್ಕಂದ್ರೆ ಟಾಸ್ಕ್ ಆಡ್ಬೇಕಾದ್ರೆ ಅಲ್ಲಿ ಗಿಲ್ಲಿಗೆ ಕಮಾನ್ ಗಿಲ್ಲಿ, ಕಮಾನ್ ಗಿಲ್ಲಿ, ಚೀರಪ್ ಗಿಲ್ಲಿ, ಚೆನ್ನಾಗ್ ಓಡು, ಬೇಗ ಬಾ, ಬಾಲ್ ಹಾಕು, ಬೇಗ ಆಡು, ಟಾಸ್ಕ್ ಆಡು ಅಂತ ತುಂಬಾ ಸಪೋರ್ಟ್ ಮಾಡ್ತಾ ಇದ್ರು ಕಾವ್ಯ ಗಿಲ್ಲಿಗೆ. ಅದರಿಂದ ಇಲ್ಲೇನಾಗುತ್ತಂದ್ರೆ ನನ್ಗನ್ಸ್ತಾ ಇಲ್ಲ ಪರ್ಸನಲಿ ಕಾವ್ಯ ಗಿಲ್ಲಿನ ಇಗ್ನೋರ್ ಮಾಡ್ತಾ ಇಲ್ಲ, ಕಾವ್ಯ ಗಿಲ್ಲಿನ ಅವಾಯ್ಡ್ ಮಾಡ್ತಾ ಇಲ್ಲ ಅಂತ. ಧನು ಹೇಳ್ಕೊಟ್ಟಿದ್ರೆ ಇಲ್ಲ ಅಂತ ನಾನು ಹೇಳ್ತಾನೆ ಇಲ್ಲ. ಟಚ್ ಮಾಡ್ಬೇಡ, ಇಟ್ಕೋ, ಟಚ್ ಮಾಡ್ತಾರೆ ಅವಾಗ ಬೇಡ ಅಂತೇಳು, ಇನ್ನೊಂದು ಹೇಳು ಅಂತೇಳು. ಈ ವಿಷಯ ಸೋಷಿಯಲ್ ಮೀಡಿಯಾ ತುಂಬಾ ಚರ್ಚೆ ಆಗ್ತಾ ಇದೆ. ಮತ್ತೆ ನಿಮ್ಗೆ ಈ ಕ್ಲಿಪ್ ನೋಡಿದಾಗ ಏನನ್ಸತ್ ಕಮೆಂಟ್ ಮಾಡಿ. ಏನಕ್ಕಂದ್ರೆ ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ದಾರೆ, ಕಾವ್ಯ ಈ ವೀಕ್ ಹೊರಗೆ ಬರ್ತಾಳೆ, ಕಾವ್ಯ ಈ ಸಲ ಖಂಡಿತವಾಗ್ಲೂ ಇದಾಗ್ತಾಳೆ ಅಂತ. ನಾನು ಒಂದು ಕ್ಲಿಪ್ ನೋಡಿದೆ, ಒಂದು ವಿಡಿಯೋ ನೋಡಿದೆ, ಕಾವ್ಯ ಕ್ರೈಯಿಂಗ್ ಮಾಡ್ತಿದ್ರು, ಅಂದ್ರೆ ಸಣ್ಣದಾಗಿ ಸ್ವಲ್ಪ ಫೀಲ್ ಆಗ್ತಾ ಇದ್ರು, ಫೀಲ್ ಆಗಿ ಬೇಜಾರಾಗ್ತಾ ಇದ್ರು. ಆ ಟೈಮಲ್ಲಿ ಏನಾಗುತ್ತಂದ್ರೆ ನೀವೊಂದು ಕನ್ಸಿಡರ್ ಮಾಡಿ, ಇಷ್ಟು ದಿನ ಕೂಡ ಬಿಟ್ಕೊಟ್ಟಿಲ್ಲ, ಈಗ ಪ್ರೆಸೆಂಟ್ ಧನು ಮಾತು ಕೇಳಿ ಅಂದ್ರೆ ಬಿಟ್ಕೊಡ್ತಾರ? ನಾಳೆ ಎಪಿಸೋಡ್ ನೋಡ್ಲೇಬೇಕಾಗುತ್ತೆ. ಇವತ್ತು ಲೈವ್ ಅಲ್ಲಿ ಆ ರೀತಿ ಮಾತಾಡ್ದಿಲ್ಲ ಕೂಡ, ಮಾತಾಡಿದ್ರೆ ಕೂಡ ಟಾಸ್ಕ್ ಆಡ್ಬೇಕಾದ್ರೆ ಫುಲ್ ಸಪೋರ್ಟ್ ಮಾಡ್ತಾ ಇದ್ರು ಕಾವ್ಯ ಗಿಲ್ಲಿಗೆ, ಕಮಾನ್ ಗಿಲ್ಲಿ, ಆಟ ಆಡು ಗಿಲ್ಲಿ, ಓಡ್ಬಾ ಗಿಲ್ಲಿ, ಬಾಲ್ ಹಾಕು ಗಿಲ್ಲಿ ಅಂತ ಹೇಳ್ತಾ ಇದ್ರು. ಇದರಿಂದ ಅರ್ಥ ಆಗುತ್ತೆ ಕಾವ್ಯ ಗಿಲ್ಲಿನ ಬಿಟ್ಕೊಟ್ಟಿಲ್ಲ ಅಂತ ಧನು ಅವ್ರು ಹೇಳಿದ್ದಾರೆ. ನನ್ಗೊಂದೇ ಒಂದು ಕ್ವಶನ್ ಏನಂದ್ರೆ, ಧನು ಅವರೇ, ನೀವು ಮಾಡಿದ್ರಲ್ಲ ಆ ರೀತಿಯಾಗಿ ಲೀನಿಯನ್ಸ್ ಕೊಟ್ಟಿದ್ರ ಹಾಗೆ ಅಂತ, ಮತ್ತೆ ನಿಮ್ಗೆ ಕಾವ್ಯ ಲೀನಿಯನ್ಸ್ ಕೊಟ್ಟಿದಾರ ಇಲ್ಲ ಸ್ಪಂದನ ಲೀನಿಯನ್ಸ್ ಕೊಟ್ಟಿದ್ರಾ? ಇದ್ರ ಬಗ್ಗೆ ಕ್ಲಾರಿಟಿ ಬರುತ್ತೆ. ಇನ್ನು ಅದಾದ್ಮೇಲೆ ನೀವು ನಾವು ಮಾತಾಡೋದಲ್ಲ, ಅಶ್ವಿನಿ ಗೌಡರೇ ಹೇಳ್ತಾರೆ ಏನಂತ ಗೊತ್ತಾ, ಗಿಲ್ಲಿ ಕಾವ್ಯನ ಬಿಟ್ಕೊಡಲ್ಲ, ಕಾವ್ಯ ಕೂಡ ಅದೇ ರೀತಿಯಾಗಿ ಗಿಲ್ಲಿನ ಬಿಟ್ಕೊಡಲ್ಲ. ಏನೇ ಆದ್ರೂ ಎಷ್ಟೇ ಒಂದು ವಾದ ಪ್ರತಿವಾದ ಆದ್ರೂ ಕೂಡ ಕಾವ್ಯ ಇವತ್ತು ಗೇಮಲ್ಲಿ ಚೀರಪ್ ಗಿಲ್ಲಿ, ಕಮಾನ್ ಗಿಲ್ಲಿ, ಆಟ ಆಡ್ ಗಿಲ್ಲಿ ಅಂತ ಹೇಳ್ತಾ ಇದ್ರು ಅಂತ ಧ್ರುವಂತ್ ಮತ್ತು ಅಶ್ವಿನಿ ಅವರು ಇಬ್ರು ಮಾತಾಡ್ತಾರೆ. ಆ ರೀತಿಯಾಗಿತ್ತು. ಇನ್ನೊಂದು, ಟಾಸ್ ಸೋತಿರೋ ಬೇಜಾರಲ್ಲಿ ಗಿಲ್ಲಿ ಇದ್ದಾರೆ 100% ಅಂತಾನೆ ಹೇಳ್ಬೋದು. ಏನಕ್ಕಂದ್ರೆ ಟಾಸ್ ಸೋತಿದೆ, ಅದಕ್ಕೆ ತುಂಬಾ ಬೇಜಾರಲ್ಲಿ ಟಾಸ್ಕ್ ಎಲ್ಲ ಸೋತ್ಬಿಟ್ಟಲ್ಲ ನಾನು, ಟಾಪ್ 6 ಕಂಟೆಂಡರ್ಶಿಪ್ ಇಂದ ಹೊರಗಡೆ ಬಂದ್ಬಿಟ್ಟೆ ಅಂತೇಳಿ ಗಿಲ್ಲಿ ತುಂಬಾ ಬೇಜಾರಲ್ಲಿದ್ದಾರೆ. ಆ ಟೈಮಲ್ಲಿ ಕೂಡ ಕಾವ್ಯನ ಹತ್ರ ಏನು ಬರಲ್ಲ, ಬಟ್ ಬೇಜಾರಲ್ಲಿದ್ರು. ಇಲ್ಲಿ ಜೆನ್ಯೂನ್ ಅಂದ್ರೆ ರಕ್ಷಿತನೇ ಅಂತ ಹೇಳ್ಬೇಕು. ಆ ಕಾವ್ಯನ ಸ್ವಲ್ಪ ಸಮಾಧಾನ ಮಾಡ್ತಾರೆ, ಸಮಾಧಾನ ಆಗೆಲ್ಲ ನೋಡ್ಕೊಂತಾರೆ ಅಂತಾನೆ ಹೇಳ್ಬೋದು. ಯಾರು ರಕ್ಷಿತ, ಕಾವ್ಯ ಅಲ್ಲ.
ಆ ರೀತಿ ಇತ್ತು. ಬಟ್ ನಾನು ನಿಮ್ಗೊಂದು ಪ್ರಶ್ನೆ ಕೇಳೋದಿಷ್ಟನೇ, ಆ ಧನುಷ್ ಮತ್ತೆ ಕಾವ್ಯ ಅವರಿಬ್ರು ಮಾತಾಡಿದಾರಲ್ಲ ಕ್ಲಿಪ್ ಬಗ್ಗೆ, ನಿಮ್ಗೆ ಹೇಗೆ ಅಂತ ಕಮೆಂಟ್ ಮಾಡಿ. ಬಟ್ ಮಿಡ್ ನೈಟ್ ಅಲ್ಲಿ ಮಾತ್ರ ಅಶ್ವಿನಿ ಗೌಡ ಹೇಳ್ತಾ ಇದ್ರು. ಅಶ್ವಿನಿ ಗೌಡ ಸ್ಟೇಟ್ಮೆಂಟ್ ಏನಂದ್ರೆ, ಕಾವ್ಯ ಗಿಲ್ಲಿನ ಯಾವತ್ತು ಬಿಟ್ಕೊಡಲ್ಲ, ಯಾಕಂದ್ರೆ ಟಾಸ್ಕ್ ಆಡುವಾಗ ಚೀರಪ್ ಮಾಡ್ತಾ ಇದ್ರು ಹಾಗೆ ಹೀಗೆ ಅಂತ. ತುಂಬಾ ಸಲ ಧನು ಅವರು ಆ ರೀತಿ ಎಲ್ಲ ಹೇಳ್ಕೊಟ್ಟಿದ್ದಾರೆ, ಏನಂತ ಇಗ್ನೋರ್ ಮಾಡು, ಇದು ಮಾಡು ಅಂತ. ಕೆಲವು ಸಲ ಅದೇನಂತೀವಪ್ಪ ನಾವು, ಜಲಸಿ ಕೂಡ ಫೀಲ್ ಆಗಿದ್ದಾರೆ ಕಾವ್ಯ ಗಿಲ್ಲಿ ಹತ್ರ ಇರೋದಕ್ಕೆ. ಇವತ್ತು ಆಗಿದ್ದದನ್ನೇ. ಬಟ್ ಕಾವ್ಯನೇ ಕ್ಲಾರಿಫಿಕೇಶನ್ ಕೊಟ್ರು ಏನಂತ, ನನ್ನ ಇತ್ತೀಚಿನ ದಿನಗಳಲ್ಲಿ ಗಿಲ್ಲಿ ರೇಗಿಸ್ತಾ ಇಲ್ಲ, ಗಿಲ್ಲಿ ಆ ರೀತಿ ಮಾಡ್ತಾ ಇಲ್ಲ, ಗಿಲ್ಲಿ ನನ್ನ ಆ ರೀತಿ ನೋಡ್ತಾ ಇಲ್ಲ ಅಂತ. ಬಟ್ ಗುಡ್ thanks ಅಂತ ಹೇಳಕ್ ಇಷ್ಟಪಡ್ತೀನಿ. ಕಾರಣ ಏನಂದ್ರೆ, ತುಂಬಾ ಜನ ಕಾವ್ಯ ನೆಗೆಟಿವ್ ಮಾಡಕ್ ಹೋಗ್ತಾ ಇದ್ರ, ಆ ರೀತಿ ಎಲ್ಲ ಮಾಡಬೇಡಿ. ಬಟ್ ಕಾವ್ಯ ಸೈಡಿಂದ ಕರೆಕ್ಟ್ ಆಗಿದೆ. ಇಲ್ಲಿ ಸ್ಟಾರ್ಟ್ ಮಾಡಿದ್ದು ಧನು ಅವರು. ಏನಂತಂದ್ರೆ, ಕೈ ಟಚ್ ಮಾಡಿಸ್ಕೋಬೇಡ, ನಿನ್ನ ಡೋರ್ ಹತ್ರ ಇದು ಮಾಡಿದ್ರೆ ಅದು ಮಾಡ್ಕೋಬೇಡ, ಇದು ಮಾಡ್ಕೋಬೇಡ ಅಂತ ಧನು ಹೇಳ್ತಾ ಇದ್ರು, ಕಾವ್ಯ ಅಲ್ಲ. ಕಾವ್ಯಗಳು ಅವ್ರು ಜಸ್ಟಿಫೈ ಮಾಡಿದ್ದಾರೆ. ನಾನು ಸ್ಟಾರ್ಟಿಂಗಲ್ಲೇ ಲೀನಿಯನ್ಸ್ ಕೊಟ್ಟಿದ್ದೀನಿ, ಈಗೆಲ್ಲ ಹೇಳೋದು ಚೆನ್ನಾಗಿರಲ್ಲ ಅಂತ ಕಾವ್ಯ ಕೂಡ ಹೇಳ್ತಾರೆ. ಅದು ಎಲ್ಲ ಒಂದ್ ಕಡೆ ಅಂದ್ರೆ ಏನ್ ಗೊತ್ತಾ, ಈ ಅಡ್ಡೆ ಗೋಡ್ ಮೇಲೆ ದೀಪ ಇಡ್ತಾರಂತ ನೋಡಿ, ಅದು ಆ ರೀತಿ ಆಗಿತ್ತು. ಅಲ್ಲಿ ಕಾವ್ಯ ಕೂಡ ಹೇಳ್ಬೋದು ಕೂಡ ಆಗಿತ್ತು, ನಂಗೆ ಆ ರೀತಿ ಅನಿಸ್ತಾ ಇಲ್ಲ, ನಾವಿಬ್ರು ಫ್ರೆಂಡ್ಸ್ ಆಗಿದ್ದೀವಿ, ಚೆನ್ನಾಗಿದೀವಿ ಅಂತ ಕೂಡ ಏನ್ ಮಾಡ್ಬೋದಾಗಿತ್ತು, ಡಿಫೆಂಡ್ ಮಾಡ್ಬೋದಾಗಿತ್ತು. ಅವ್ರು ಡಿಫೆಂಡ್ ಮಾಡ್ಕೊಂಡಿಲ್ಲ. ಇದೇ ಸಲ ಅಲ್ಲ, ಪ್ರತಿ ಸಲ ಕೂಡ ಕಾವ್ಯ ಡಿಫೆಂಡ್ ಅಂತೂ ಮಾಡ್ಕೊಂಡಿಲ್ಲ. ಪ್ರತಿ ಸಲ ಯಾವಾಗಾದ್ರೂ ಗಿಲ್ಲಿನ ಹೇಳ್ದಾಗ, ಗಿಲ್ಲಿ ಬಗ್ಗೆ ಹೇಳ್ದಾಗ. ಆದ್ರೆ ಗಿಲ್ಲಿಗೆ ಸಪೋರ್ಟ್ ಮಾಡೋದಂತೂ ನಿಲ್ಸಿಲ್ಲ, ಹಂಗಂತ ಡಿಫೆಂಡು ಮಾಡ್ಕೊಂಡಿಲ್ಲ, ಸಪೋರ್ಟ್ ಮಾಡೋದು ನಿಲ್ಸಿಲ್ಲ, ಎರಡೂ ಮಾಡ್ತಾ ಇದ್ರೆ ಕಾವ್ಯ ಅಂತ ಅನಿಸ್ತಾ ಇತ್ತು. ಆ ಅಶ್ವಿನಿ ಗೌಡ ಸ್ಟೇಟ್ಮೆಂಟ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಈ ವಿಷಯದಲ್ಲಿ. ಏನಕ್ಕಂದ್ರೆ ಆಗ ಅವರೇ ಹೇಳ್ತಾರೆ ಕಾವ್ಯ ಯಾವತ್ತು ಗಿಲ್ಲಿನ ಬಿಟ್ಕೊಡಲ್ಲ ಅಂತ. ಇದು ಆಗಿತ್ತು ಇವರಿಬ್ಬರು ಒಂದು ಕ್ಲಾರಿಫಿಕೇಶನ್ ವಿಡಿಯೋ. ಮತ್ತು ನಿಮಗೆ ಆ ಕ್ಲಿಪ್ ನೋಡಿದಾಗ ನಿಜವಾಗ್ಲೂ ಕಾವ್ಯನ ಗಿಲ್ಲಿನ ಬಿಟ್ಕೊಟ್ರ, ಇಲ್ಲ ಧನು ಮ್ಯಾನುಪುಲೇಟ್ ಮಾಡ್ತಾ ಇದ್ರ? ಇಲ್ಲಿ ಧನು ಮ್ಯಾನುಪುಲೇಟ್ ಮಾಡ್ತಾರ ಅನ್ನೋದು 100% ಸತ್ಯ, ಕ್ಲಿಯರ್ ಕಟ್ಟಾಗಿ ಗೊತ್ತಾಗ್ತಿದೆ. ಅದು ಬೇರೆ ಬೇರೆ ವಿಷಯನೇ ಅದು. ಬಟ್ ನಾನೇನು ಹೇಳ್ತಾ ಇದ್ದೀನಿ ಅಂದ್ರೆ, ಕಾವ್ಯ ಗಿಲ್ಲಿನ ಬಿಟ್ಕೊಟ್ರ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ.